ಜಸ್ಟ್ ಎಂಗೇಜ್ಮೆಂಟ್ ಅಂತ ಬರ್ಸ್ಕೊ ಬಂದಿದ್ರು ನಮ್ಮ ಬಾಯ್ಸು.
ಫಸ್ಟ್ನೇ ಪೀಸು ದಪ್ಪಕ್ಕಿರ್ಲಿ.
ಫಸ್ಟೇ ಕಂಜೂಸ್ ಅವ್ರು ಚಾಕ್ಲೇಟ್ ಬೇರೆ ಕೊಟ್ಟಾರ. ಹಾಂ ನೋಡಿ, ನಮ್ಮ ಪ್ರತಾಪಂಗೆ ಹೊಟ್ಟೆ ಹಸ್ತೈತಂತೆ.
3:30 ಆಗದೆ, ಇನ್ನು ಊಟ ಹಾಕ್ಲಿಲ್ವಲ್ಲ ನೀವು ನಮಗೆ.
ಹೊಡಿ ಒಂದು ಮಕ್ಕದ ಮೇಲೆ ಹೇಳ್ತೀನಿ ಮಾಡಿ.
ಎಷ್ಟು ಕರ್ಪೂರ ಕೊಡ್ತೀರಂದ್ರೆ ದಗ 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 ತುರಿಬೇಕು. ನಾಳೆ CSK ಎಲ್ಲ ಉರ್ದೋಗ್ಬೇಕು.
5 ರೂಪಾಯಿ.
10 ರೂಪಾಯಿ ಒಂದು, 5 ರೂಪಾಯಿ ಒಂದಿದು.
ಹೌದಾ? ಸರಿ ಬಿಡು, ಕರ್ಪೂರದ ರೇಟು ಇಷ್ಟೊಂದು ಐತಾ?
ನಿಮ್ಮೂರಲ್ಲೂ ಎಷ್ಟಿರ್ಬೋದು ಫ್ರೆಂಡ್ಸ್, ಕಮೆಂಟ್ ಮಾಡಿ.
3 2 1 take. Jai RCB! Hello guys, welcome back to my new vlog. ನಾನು ನಿಮ್ಮ ಮನೆ ಮಗ Sujeeth Gowdru. ಮತ್ತೊಮ್ಮೆ ಇನ್ನೊಂದು ವ್ಲಾಗ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಕೇಳಿದ್ರೆ, ಇವತ್ತು ರಾಮನಗರಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಮ್ಮ ಫ್ರೆಂಡ್ ಅವ್ರ ತಂಗಿದೊಂದು ಎಂಗೇಜ್ಮೆಂಟ್ ಇತ್ತು, ನಾವೇ ಒಪ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಆ ಫೋಟೋಗ್ರಫಿ ಇವೆಂಟ್ನೆಲ್ಲ ಕ್ಯಾಪ್ಚರ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಪ್ರತಾಪ್ ಆಲ್ರೆಡಿ ಲೊಕೇಶನಲ್ಲಿದ್ದಾನೆ. ನಾನು ಇನ್ನೊಬ್ಬರು ಟ್ರೆಡಿಷ್ನಲ್ ಅವ್ರನ್ನ ಕರ್ಕೊಂಡು ರಾಮನಗರಕ್ಕೆ ಹೋಗಿ ಅವ್ರನ್ನ ಅಲ್ಲಿ ಡ್ರಾಪ್ ಮಾಡಿ ನಾನು ಮನೆಗೆ ಹೋಗಿ, ನಾನು ಯಾಕಂದರೆ ರೆಡಿನೇ ಆಗಿಲ್ಲ, ನಾನು ನಮ್ಮ ಮನೆಗೆ ಹೋಗಿ ರೆಡಿ ಆಗಿಬಿಟ್ಟು ಇವತ್ತು ವಾಪಸ್ ಈವೆಂಟ್ ಹತ್ರ ಬಂದು ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ. ಯಾಕೆ ಚಾಮುಂಡಿ ಬೆಟ್ಟ ಅಂತ ಹೇಳಿದ್ರೆ ತುಂಬ ದಿನ ಆಗಿತ್ತು. ಫಸ್ಟ್ ಪಾಯಿಂಟ್. ಮೇಯ್ನ್ ಪಾಯಿಂಟ್ ಏನಂದರೆ, ನಾಳೆ RCB versus CSK match ಇದೆ. ಅದಕ್ಕೋಸ್ಕರನಾದರೂ ಅಲ್ಲಿ ಹೋಗಿ ನಮ್ಮ ತಾಯಿ ಚಾಮುಂಡೇಶ್ವರಿ ಹತ್ರ ಆಶೀರ್ವಾದ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಇವಾಗ ರಾಮನಗರಕ್ಕೆ ಹೋಗಿ ಈವೆಂಟ್ ಮುಗಿಸ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ. ಬಿಸ್ಕಿಗೆ ಇಲ್ಲಿ ಬಂದ್ಬಿಟ್ರೆ ಖುಷಿ. ಓಡು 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 ಓಡು. ಎಲ್ಲಿ ರಾಕ್ಸಿ? ಎಲ್ಲಿ ಎಲ್ಲಿ ರಾಕ್ಸಿ? ಗೈಸ್, ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದಮೇಲೆ ರೆಡಿ ಆಗೋಣ ಅಂತ ಬಂದೆ. ನಮ್ಮ ತಂಗಿ ವಾರ್ಡ್ ಕಬೋರ್ಡ್ ಓಪನ್ ಮಾಡಿದ್ರೆ ನೋಡಿ ಗೈಸ್, ಏನೇನೋ ಇಟ್ಬಿಟ್ಟವ್ರೆ. ಯಪ್ಪ, ಒಂದಾ ಎರಡ ಎಷ್ಟೆಷ್ಟು ಐಟಮ್ಗಳು ಇಟ್ಟವ್ರು ನೋಡ್ರಿ. ಈ ಹೆಣ್ಮಕ್ಳು ಸ್ವಲ್ಪ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ನೋದೇ ಇದಕ್ಕೋಸ್ಕರ. ಯಾಕಂದರೆ ಒಂದು ಎರಡು ಐಟಮ್ಗಳು ಇಟ್ಟಿರೋಲ್ಲ ಸ್ಕಿನ್ ಕೇರ್ದು, ಸಿಕ್ಕಾಪಟ್ಟೆ ಸ್ಕಿನ್ ಕೇರ್ಗಳು ಪ್ರಾಡಕ್ಟ್ಸ್ಗಳು ಇಕ್ಕಿರ್ತಾರೆ. ನಂದು ನಮ್ಮ ತಂಗಿಗೂ ನಮ್ಮ ಮನೆಗೆ ಬಂದಾಗ ಇದೇ ಜಗಳ ಯಾವಾಗಲೂ. ನಾನು ಎತ್ತಾಕೊಂಡ್ಬಿಡ್ತೀನಿ, ಅವಳು ಅಮ್ಮ ಅಂತ ಕಿರ್ಚಕ್ಕೆ ಶುರು ಹಚ್ಕೊಂಡ್ಬಿಡ್ತಾಳೆ. ಅದಕ್ಕೋಸ್ಕರ ನನಗೆ ಎತ್ಕೊಂಡು ಜೂಟ್ ಹಂಗೆ ಓಡೋಗ್ಬಿಡೋದು. ಯಾಕಂದರೆ ನಾವು ಮುಖಕ್ಕೆ ಸ್ಕಿನ್ ಕೇರ್ ನಾನು ಯಾವತ್ತೂ ಮಾಡಿಲ್ಲ. ಯೂಶ್ವಲಿ ನಮ್ಮ ಸ್ಕಿನ್ ಕೇರ್ ಯಾವ ಥರ ಇರುತ್ತೆ ಅಂದರೆ, ಮಖಕ್ಕೆ ಸೋಪ್ ಹಾಕೊಂಡು ಮಖಕ್ಕೆ ಫೇಸ್ ವಾಶ್ ಹಾಕೋದೇ ದೊಡ್ಡ ವಿಷಯ. ಫಸ್ಟು ಸೋಪ್ ಹಾಕ್ತಾಯಿದ್ವಿ, ಇವಾಗ ಫೇಸ್ ವಾಶಿಗೆ ಬಂದಿದ್ವಿ. ಫೇಸ್ ವಾಶ್ ಹಾಕೊಂಡ್ಬಿಟ್ರೆ ಮುಗೀತು. ಅದು ಬಿಟ್ಟರೆ ಇನ್ನೇನು ಮಖಕ್ಕೆ ಯಾವ ಕ್ರೀಮು ಗೀಮು ಎಲ್ಲ ಏನಿಲ್ಲ. ಬಿಸಿಲಿಗೆ ಹೋಗ್ಬೇಕಾದ್ರೆ ಮಾತ್ರ ಅವಾಗ ಅವಾಗ ಸನ್ಸ್ಕ್ರೀನ್ ಹಾಕ್ತಾಯಿದ್ವಿ. ಸೊ ಅದಕ್ಕೋಸ್ಕರ ನಾನು ಒಂದು ಸ್ಕಿನ್ ಕೇರ್ ಮಾಡಬೇಕು ಅಂತ ನೋಡಿದಾಗ, ಸೊ ನನಗೆ ಏನು ಹಾಕೋಬೇಕು ಅನ್ನೋ ಐಡಿಯಾನೇ ಇಲ್ಲ ನಾನು ಆಯಿಲಿ ಸ್ಕಿನ್ಗೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ರೀಸೆಂಟಾಗಿ ರೀಲ್ಸ್ ನೋಡಬೇಕಾದ್ರೆ ಕ್ಯೂರ್ ಸ್ಕಿನ್ ಅಂತ ಒಂದು ಅಪ್ಲಿಕೇಶನ್ ನೋಡಿದೆ. ನಾನು ಅವ್ರಿಗೆ ಮೆಸೇಜ್ ಮಾಡಿದೆ, ಸೊ ಈ ಥರ ಇದೆ ಏನು ಮಾಡೋದು ಅಂತ. ಅವ್ರು ನಮ್ಮ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿ ನೋಡಿ ಚೆಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ, ಅಂದ್ಬಿಟ್ಟು ನಂಗೊಂದು ಕೂಪನ್ ಕೋಡ್ ಕೂಡ ಕಳಿಸಿದ್ರು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿದೆ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ ತಕ್ಷಣ ಅದೊಂದು ಸ್ವಲ್ಪ ಕ್ವಶನ್ಸ್ ಕೇಳ್ತು. ನಾನು ಏನೇನು ಊಟ ಮಾಡ್ತೀನಿ, ಡೈಲಿ ಲೈಫ್ ರೊಟೀನು ಹಾಗೂ ಸ್ಕಿನ್ ರೊಟೀನು, ಫುಡ್ ರೊಟೀನು, ಇದೆಲ್ಲ ಕ್ವಶನ್ಸ್ ಕೇಳ್ತು. ಆ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡ್ಕೊಂಬಂದೆ. ಆನ್ಸರ್ ಮಾಡಿದ್ಮೇಲೆ ನನಗೆ ಒಂದು ಫೇಸ್ ಸ್ಕ್ಯಾನ್ ಮಾಡೋಕ್ಕೆ ಹೇಳ್ತು. ಸೊ ಫೇಸ್ನ ನಾನು ಸ್ಕ್ಯಾನ್ ಮಾಡಿದೆ, ಹಿಂದೆ ಮುಂದೆ ಸೈಡು ಎಲ್ಲ ಸ್ಕ್ಯಾನ್ ಮಾಡಿದ್ಮೇಲೆ ಆ AI technology ಕ್ಯಾಮ್ರಾಯಿಂದ ನಮ್ಮ ಫೇಸಲ್ಲಿ ಏನೇನಿದೆ ಅಂತ ಐಡೆಂಟಿಫೈ ಮಾಡಿ ಅದನ್ನು ಡರ್ಮಟಾಲಜಿಸ್ಟ್ ಕಳಿಸುತ್ತೆ. ಸರ್ಟಿಫೈಡ್ ಡರ್ಮಟಾಲಜಿಸ್ಟ್ ನಮ್ಮ ಸ್ಕಿನ್ಗೆ ಯಾವ ಥರ ಪ್ರಾಡಕ್ಟ್ ಸೂಟ್ ಆಗುತ್ತೆ ಅಂತ ಒಂದು ಪರ್ಸನಲ್ ಕಿಟ್ನ ರೆಡಿ ಮಾಡಿ ನಿಮಗೆ ಕೊಡ್ತಾರೆ. ಸೊ ಆ ಕಿಟ್ನ ನಾವು ಆರ್ಡರ್ ಮಾಡ್ಬೋದು. ಆರ್ಡರ್ ಮಾಡಿದ್ದು ಪರ್ಸನಲೈಸ್ ಕಿಟ್ ನಂಗೆ ಬಂದು ಸಿಕ್ಕಿದೆ, ಡರ್ಮಟಾಲಜಿಸ್ಟ್ ಅವ್ರು ಕಳಿಸಿರುವಂಥದ್ದು. ಸೊ ಈ ಕಿಟ್ಟಲ್ಲಿ ಏನಿದೆ ಅನ್ನೋದನ್ನ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಸೊ ಈ ಕಿಟ್ ಬೇಕು ಅಂತ ಹೇಳಿದ್ರೆ, ನಾನು ಯೂಶಲಿ ಡರ್ಮಟಾಲಜಿಸ್ಟ್ಗೆ ಹೋಗಿದ್ರೆ ಅಲ್ಲಿ ಹೋಗಿ ಟೈಮು, ಆಮೇಲೆ ಕನ್ಸಲ್ಟೇಷನ್ ಫೀಸು, ಅದು ಇದು ಏನೇನೋ ಇರ್ತಿತ್ತು. ಸೊ ಅದಕ್ಕೋಸ್ಕರ ನನಗೆ ಈ ಕ್ಯೂರ್ ಸ್ಕ್ರೀನ್ ಕಡೆಯಿಂದ ಏನೂ ಇಲ್ಲ, ಮನೇಲೇ ಕೂತ್ಕೊಂಡು ಫೇಸ್ ಸ್ಕ್ಯಾನ್ ಮಾಡೋಕ್ಕಿದ್ದಕ್ಕೆ ನೀಟಾಗಿ ಅವರೇ ಸಜೆಷನ್ ಮಾಡಿ ಕಳಿಸಿದ್ದಾರೆ. ಸೊ ಬನ್ನಿ ಇದರಲ್ಲಿ ಏನಿದೆ ನೋಡೋಣ. ನನಗೆ ಈ ಬಾಕ್ಸ್ ಓಪನ್ ಮಾಡಿದ್ರೆ ಓ ನೈಸ್. ಸೊ ಇದು ನನಗೆ ಕಳಿಸಿರೋ ಕಿಟ್ಟು. ಇದರಲ್ಲಿ ನನಗೆ ಒಂದು ಫೇಸ್ ವಾಶ್ ಇದೆ ಆ್ಯಂಡ್ ಒಂದು ಗ್ಲೈಕೋ ಕ್ಲಿಯರ್ ಕ್ರೀಮ್ ಇದೆ, ಇನ್ನೊಂದು ಹೈಡ್ರೇಷನ್ ಜೆಲ್ ಇದೆ, ಅದು ಬಿಟ್ಟರೆ ಒಂದು ಸನ್ಸ್ಕ್ರೀನ್ ಇದೆ. ಸೊ ಇದು ನನ್ನ ಸ್ಕಿನ್ಗೆ ಸೂಟ್ ಆಗುವಂಥ ಪ್ರಾಡಕ್ಟ್ಸ್ಗಳು ಕಳಿಸಿದ್ದಾರೆ ಡರ್ಮಟಾಲಜಿಸ್ಟು. ಸೊ ಈ ಪ್ರಾಡಕ್ಟ್ಸು ಪ್ರತಿಯೊಬ್ಬರಿಗೂ ವೇರಿ ಆಗುತ್ತೆ, ಅವ್ರ ಸ್ಕಿನ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲರಿಗೂ ಇದನ್ನೇ ಕಳಿಸ್ತಾರೆ ಅಂತ ಅದಕ್ಕೇನಿಲ್ಲ. ಅವ್ರ ಸ್ಕಿನ್ನ ಅನಲೈಸ್ ಮಾಡಿ ಡರ್ಮಟಾಲಜಿಸ್ಟ್ ಯಾವ ಪ್ರಾಡಕ್ಟ್ಸ್ನ ಸಜೆಸ್ಟ್ ಮಾಡ್ತಾರೆ ಆ ಪ್ರಾಡಕ್ಟ್ಸು ನಿಮಗೆ ಬರುವಂಥದ್ದು. ಸೊ ನನಗೆ ಕಳಿಸಿರುವಂಥದ್ದು ಈ ಪ್ರಾಡಕ್ಟ್ಸು. ಸೊ ಬನ್ನಿ ಇವಾಗ ನಾನು ಇದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡ್ತೀನಿ. ನಿಮಗೂ ಏನಾದರೂ ಬೇಕು ಅಂತ ಹೇಳಿದ್ರೆ, ಈ ಥರ ಏನಾದರೂ ಸ್ಕಿನ್ ಕೇರ್ ಮಾಡಬೇಕು ಅನ್ನೋದಿದ್ರೆ ಕ್ಯೂರ್ ಸ್ಕಿನ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ, ಮ್ಯಾಜಿಕ್ ನೋಡಿ. ಆ್ಯಂಡ್ ನೀವು ಈ ಅಪ್ಲಿಕೇಶನಲ್ಲಿ ಸರ್ಟಿಫೈಡ್ ಡರ್ಮಟಾಲಜಿಸ್ಟ್ ಹತ್ರ ನಿಮ್ಮ ಇಶ್ಯೂಸ್ ಏನಿದೆ ಅಂತ ಟೆಕ್ಸ್ಟ್ ಮಾಡಿ ಅವ್ರ ಹತ್ರ ಸೊಲ್ಯೂಷನ್ ಕೂಡ ತಿಳ್ಕೊಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಈ ಅಪ್ಲಿಕೇಶನ್ದು ಲಿಂಕ್ ಹಾಕಿರ್ತೀನಿ, ನೀವು ಡೌನ್ಲೋಡ್ ಮಾಡಿ ಯೂಸ್ ಮಾಡ್ಬೋದು. ನಿಮ್ಗೆ ಏನಾದರೂ ಪ್ರಾಡಕ್ಟ್ಸ್ ಆರ್ಡರ್ ಮಾಡಬೇಕು ಅಂತ ಇದ್ದರೆ ನೋಡಿ, ಸುಜಿತ್ 100 ಅಂತ ಒಂದು ಕೂಪನ್ ಕೋಡ್ ಇದೆ, ಯೂಸ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಆರ್ಡರ್ ಮಾಡಬೇಕಾದ್ರೆ ಸುಜಿತ್ 100 ಅನ್ನೋ ಕೂಪನ್ ಕೋಡ್ನ ಯೂಸ್ ಮಾಡದೆ ಮರೆಯೋಕೆ ಹೋಗ್ಬಿಡಿ, ಯಾಕಂದರೆ 100 ರೂಪಾಯಿ ಡಿಸ್ಕೌಂಟ್ ಬೇರೆ ಸಿಗ್ತೈತೆ ನನಗೆ ಕೊಟ್ಟಿರೋ ಕೂಪನ್ನು. ಸೊ ಇವಾಗ ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನಮ್ಮ ತಂಗಿ ಐಟಮ್ಸ್ಗಳಿಗೆ ಬಾಯ್ ಹೇಳೋ ಟೈಮು. ಇನ್ಮೇಲೆ ನಾನು ಸ್ಕಿನ್ ಕೇರ್ ಮಾಡಿಕೊಂಡು ಇವಾಗ ಹೋಗೋಣ ಬನ್ನಿ, ಟೈಮ್ ಆಗ್ಬಿಟ್ಟಿದೆ. ಈವೆಂಟ್ಗೆ ಹೋಗಿ ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ಸಿಗೋಣ. ಗೈಸ್ ಎಂಗೇಜ್ಮೆಂಟ್ ಬಂದ್ವಿ, ಆದರೆ ಏನಂದ್ರೆ ಮೈಕ್ ಆನ್ ಮಾಡಿದೆ ಇಷ್ಟೋ ತನಕ ವ್ಲಾಗ್ ಮಾಡ್ಬಿಟ್ಟಿದ್ದೀನಿ, ಏನು ರೆಕಾರ್ಡ್ ಆಗಿಲ್ಲ, ವಾಯ್ಸ್ ಎಲ್ಲ ಮೂಕ ಪ್ರೇಕ್ಷಕರ ಥರ ಬಂದ್ಬಿಟ್ಟಿದೆ. ಅದು ಬೇರೆ ಇಲ್ಲಿ ಸಾಂಗ್ ಬೇರೆ ಹಾಕ್ಬಿಟ್ಟಿದ್ದಾರೆ, ಅವ್ರು ಕಾಪಿರೈಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಸಾಂಗ್ ಆಫ್ ಮಾಡ್ಸ್ಕೊಂಡ್ ಬಂದಿದ್ದೀನಿ. ಇವಾಗ ಕೇಕ್ ಕಟ್ ಮಾಡ್ಸೋ ಸೀನೋ ಬನ್ನಿ ಹೋಗೋಣ. ಜಸ್ಟ್ ಎಂಗೇಜ್ಮೆಂಟ್ ಅಂತ ಬರ್ಸ್ಕೊಂಡ್ ಬಂದಿದ್ರು ನಮ್ಮ ಬಾಯ್ಸು, ಎಂಗೇಜ್ಡ್ ಅಂತ ಬರ್ಸೋಕ್ಕೆ. ಅದಕ್ಕೆ ಇವಾಗ ಅದೆಲ್ಲ ಹೊಡೆದಾಕಿದ್ದೀವಿ ಆ ಕಡೆ, ತ್ಯಾಪೆ ಕೆಲಸ ನಡೆದೈತೆ. ಬೇಜಾರು ಮಾಡ್ಕೊಬಿಡಿ, ಜಸ್ಟ್ ಎಂಗೇಜ್ಮೆಂಟ್ ಅಂತ ಬರ್ಸ್ಬಿಟ್ಟಿದ್ವಿ.
Just engagement.
Engaged ಅಂತ ಬರ್ಸಕ್ ಹೋಗಿ ಎಂಗೇಜ್ಮೆಂಟ್ ಅಂತ ಬರ್ಸ್ಬಿಟ್ಟಿದ್ವಿ, ಅದು ಅಳಿಸ್ಬಿಟ್ವಿ.
ಅದಕ್ಕೆ ಅಳಿಸ್ಬಿಟ್ರಾ? ಅದಕ್ಕೆ ಎಜುಕೇಶನ್ ಅಲ್ಲಿ ಮಾಡಿದಾರಲ್ಲ, ಅದಕ್ಕೆ ಇಂಗ್ಲಿಷ್ ಬಂದಿಲ್ಲ ಬಿಡು, ಹೋಗ್ಲಿ.
ಹ್ಞೂ ಲೈಟ್ರ್ ಬಂತು, ಹಚ್ಚು ಗುರು. ಹೊಡಿರ ಚಪ್ಪಾಳೆ. Happy birthday.
ಟುಸ್ಪಟಾಕಿ ಆಗೋಯ್ತಲ್ಲ ಗುರು, ಇಲ್ಲಿಂದ ಬತ್ತೈತೆ. ಸೂಪರ್. ಏನ್ ಬೇಕು?
ಕೇಕ್ ಎತ್ಕೊಬರೋಣ ವಾಪಸ್.
ಹಾಂ ತಗೊಂಬ ತಗೊಂಬ ಗುರು. 1 ಅವರ್ ಮುಂಚೆ ತಂದಿರೋ ಕೇಕು. ಆರನು ಅಷ್ಟೇ ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ತಂದಿರೋದು. ಓ ನಡೀರಿ ನಡೀರಿ, ಬರ್ಸ್ರಿ. ಎಷ್ಟು ಜನ ಕಾಯ್ತಾ ಇದೀವಿ, ಬೇಗ.
ನಿಧಾನಕ್ಕೆ ಬನ್ನಿ, ಎಲ್ಲ ಲೈನಿಗೆ ಬನ್ನಿ.
ಟೋಕನ್ ನಂಬರ್ 1
ಏಯ್ ಮಕ್ಕಳೆಲ್ಲ ನಿಧಾನಕ್ಕೆ ಬರ್ಬೇಕು, ಲೈನಿಗೆ ಬನ್ನಿ ಎಲ್ಲರೂ.
ಅಣ್ಣ. ಮಿಕ್ಸರು
ಏಯ್ ಚಾಕ್ಲೇಟು ಮಿಕ್ಸರ್ ಎಲ್ಲ ಆಮೇಲೆ, ಬರೀ ಕೇಕ್ ಮಾತ್ರ ಈಗ.
ಕಂಜೂಸ್ ಅವರು,
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಲೋ ಕೇಕ್ ಅಣ್ಣ, ಅನ್ನ ಉಂಟಾ ಇದೆಯಲ್ಲ ನಾ ಕೇಕ್ನ ಲೋ.
ಅಣ್ಣ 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 ಇನ್ನು ಸ್ವಲ್ಪ ಅನ್ನ ಹಸಿವೆ ಸಮಯ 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 ಅನ್ನ ಅನ್ನ.
ಓ, ಕಾಡ್ ಮನುಷ್ಯ ನಮ್ಮ ಟೀಮಿನ ಮಾನ ಮರ್ಯಾದೆನ ಹರಾಜಾಕ್ಬಿಟ್ಟ.
ಅಯ್ಯೋ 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 ಅಭಿಮಾನಿಗಳೇ, ನಾವು ಒಂದ್ ಸ್ವಲ್ಪ ಎತ್ಕೊಂಡ್ಬಿಡೋಣ.
ಸ್ವಾಮಿ, ಮುಖ ಯಾಕೆ ಈ ತರ ಇದೆ? ಬೆಳಗ್ಗೆ ಮೋಷನ್ ಆಗ್ಲಿಲ್ವಾ?
ಶಿವ ಶಿವ.
ಚೇರ್ ಹಾಕೊಂಡು ಕೂತ್ಕೊಳ್ಳಿ ಆಂಟಿ, ನೀವು ಹೇಳ್ತೀನಿ ಕೂತ್ಕೊಳ್ಳಿ. ಇವಾಗಲೇ ನೀವೇ ಯಾವಾಗಲೇ ಸಂಜೆ ಕೊಡಿಸ್ತೀನಿ ಅಂತ ಹೇಳಿದ್ರಲ್ವಾ? ನಮ್ಮ ರೋಹನ್ ಅವರು ಅವ್ರ ಮನೇಲೆ ರೆಂಟ್ಗಿರೋದು, ಈ ತಿಂಗಳು ಬಾಡಿಗೆ ಬಿಟ್ಬಿಡಿ ಸಾಕು ಅಂತ. ಓಡಿ ಓಡಿ ಕರ್ಕೊಂಬರಕ್ಕೆ ಓಡಿ.
ಅಲ್ಲಿಂದ ಕರ್ಕೊ ಹೊಟ್ಟೆ ಸೈತೆ, ಹೋಗಿ ಊಟ ಮಾಡುವ, ಬೇಗ ಕರ್ಕೊಬರೋಕೆ.
ಹಾಂ ನೋಡಿ, ನಮ್ಮ ಪ್ರತಾಪಂಗೆ ಹೊಟ್ಟೆ ಹಸ್ತಾಯ್ತಂತೆ.
3:30 ಆಗದೆ, ಇನ್ನು ಊಟ ಹಾಕಿಲ್ವಲ್ಲ ನೀವು ನಮಗೆ.
ಮರ್ಯಾದೆ ತೆಗಿತವನಿಲ್ಲಿ.
ಫೈನಲಿ 4 ಗಂಟೆ ಆಯಿತು ಮುಗಿಯೋಷ್ಟರಲ್ಲಿ. 4 ಗಂಟೆಗೆ ಮುಗಿಸ್ಕೊಂಡು ಇವಾಗ ಎಲ್ಲ ನಮ್ಮ ಐಟಮ್ಸ್ಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋ ಅಂಥ ಸಮಯ. ಇಲ್ಲಿಂದ ಡೈರೆಕ್ಟ್ ಮೈಸೂರಿಗೆ ಹೋಗಿ ಅಯ್ಯಯ್ಯಪ್ಪ ಅಲ್ಲಿಂದ ದೇವಸ್ಥಾನ. ಯಾಕಂದರೆ ದೇವಸ್ಥಾನ ಓಪನ್ ಆಗೋದೇ 5:30 ಅದಕ್ಕೋಸ್ಕರ ಬನ್ನಿ. ನಮ್ಮ ಜೊತೆ ಇದ್ದಾರೆ ನಮ್ಮ ಮ್ಯಾಡಿ. ಹಾಯ್ ಹಾಯ್ ಹಾಯ್, ಬನ್ನಿ ಹೋಗೋಣ ಗೈಸ್. ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೂ ಮುಂಚೆ ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಸೊ ನಮ್ಮ ರೋಹನ್ನು ಹಾಗೂ ನಮ್ಮ ಮ್ಯಾಡಿ ಬಂದಿದ್ದಾನೆ ಬೆಂಗಳೂರಿಂದ, ಅವನ್ನ ರಾಮನಗರಕ್ಕೆ ಕರೆಸ್ಕೊಂಡೆ. ಸೊ ಅದಾದಮೇಲೆ ನಮ್ಮ ಮುಷ್ಯ ಪ್ರತಾಪು ಜೊತೆಗೆ ಇನ್ನೊಬ್ರು ನಾನು ಕರ್ಕೊಂಡು ಹೋಗ್ಬೇಕು ಅಂತ ಗೊತ್ತಾಗಲಿಲ್ಲ. ನಮ್ಮ ಓಶು ಅಂತ ಒಬ್ಬ ಫ್ರೆಂಡ್ ಅವನೇ ಇಲ್ಲಿ ಅಲ್ಲಿದ್ದಾನೆ ಒಳಗಡೆ, ಅವನ ಅಂಗಡಿಲಿದ್ದಾನೆ. ಇದು ಜನಾರ್ದನ್ ಹೋಟ್ಲು, ನಿಮಗೆ ಗೊತ್ತಿರುತ್ತೆ, ರಾಮನಗರದಲ್ಲಿ ಇದೆ ಫೇಮಸ್ಸು. ಈ ಹೋಟ್ಲು ಮುಂದೆ ಇವ್ರ ಅಂಗಡಿ ಇದೆ. ಇವನ್ನ ಬಂದು ಎತ್ತಾಕೊಂಡು ಹೋಗೋಣ ಅಂತ ಸರ್ಪ್ರೈಸ್ ಕೊಟ್ಟಿದ್ದೀನಿ. ನಮ್ಮ ಶಿಷ್ಯ ನಗ್ತಾವ್ ನೋಡಿ, ಬಾ ಶಿಷ್ಯ ಬಾರೋ. ಅಂಗಡೀಲಿ ಏನು ಎತ್ಕೋಬೇಕು ಅಂತ ಗೊತ್ತಾಯ್ತಲ್ಲ, ನಾನು ಬಂದಿದ್ದ ತಕ್ಷಣ ಲೈಟ್ ಹಾಕ್ಬಿಟ್ಟವನೆ, ಇಲ್ಲಾಂದರೆ ಏನಾದರೂ ಎತ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ನಮ್ಮ ಪ್ರತಾಪ ಆಲ್ರೆಡಿ ಶುರು ಹಚ್ಕೊಂಡ ನೋಡಿ, ಸೌಂಡು ಅಂತ.
ಹೊಡಿ ಒಂದು ಮಕ್ಕದ ಮೇಲೆ ಹೇಳ್ತೀನಿ ಮಾಡಿ ಕೋಡ್. ಪಾಪ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಈವೆಂಟ್ ಬಂದು ಎಲ್ಲ ಈವೆಂಟ್ ಎಲ್ಲ ಸಕ್ಸಸ್ಫುಲ್ ಆಗಿ ಮಾಡೋನೆ, ಶ್ರಮಜೀವಿ.
ಶ್ರಮಜೀವಿ.
ಗಾಯ್ಸ್, ಅಂತೂ ಇಂತೂ ಫೈನಲ್ ಆಗಿ ಬೆಟ್ಟದ ಹತ್ರ ಬಂದ್ವಿ. 6 ಗಂಟೆ 5 ನಿಮಿಷ ಆಗ್ಬಿಟ್ಟಿದೆ. 6 ಗಂಟೆಗೆ ಏನೋ ದೇವಸ್ಥಾನ ಕ್ಲೋಸ್ ಅಂತೆ. ನಾನು ಫೋನ್ ಮಾಡಿದ್ದೆ ನಮ್ಮ ಹುಡುಗಂಗೆ. ಸೊ 6 ಗಂಟೆ ಕ್ಲೋಸ್ ಮಾಡೋಣ ಅಂತ ಇದ್ರು. ಸೊ ಇವಾಗ ಬನ್ನಿ, ಕ್ಲೋಸ್ ಆಗಿದೆಯಾ ಓಪನ್ ಇದೆಯಾ ಗೊತ್ತಿಲ್ಲ, ನೋಡೋಣ. ಗೈಸ್, ಉತ್ಸವ ಮೂರ್ತಿ ಮಾತ್ರ ಅಂತ ಇರೋದು, ಮೈನ್ ದೇವರಿಲ್ವಂತೆ, ಬಾಗ್ಲಾಕ್ಬಿಟ್ಟಿದ್ದಾರಂತೆ. ಸೊ 6 ಗಂಟೆ ಕ್ಲೋಸ್ ಆಗಿರೋದಂತ 7:30ಗೆ ವಾಪಸ್ ಓಪನ್ನು. ಸೊ ನಾವು ಅಲ್ಲಿವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಒಂದೆರಡು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ. ದೇವಸ್ಥಾನ ಕ್ಲೋಸ್ ಇದ್ದಿದ್ದ ಕಾರಣ ನಾವಿವಾಗ ಸ್ವಲ್ಪ ಅದು ಇದು ತಿನ್ಕೊಂಡು ಆಳು ಮೂಳು ಎಲ್ಲ ಕಾಯ್ತಾ ಇದ್ವಿ. ಆದರೆ ಇಲ್ಲಿರೋ ವೆದರ್ ಹೆಂಗಿದೆ ಗೊತ್ತಾ ಗೈಸ್? ಲಿಟ್ರಲಿ ನೋಡಿ, ಫಾಗ್ ನೋಡಿ. Oh my god, full fog.
ಸ್ವರ್ಗನೇ ಕಾಯುತ್ತೈತೆ,
ನಮ್ಮ ಪ್ರತಾಪ್, ಮುಷ್ಯ ಪ್ರತಾಪ್ ಏನೋ ಸಾಂಗ್ ಬೇರೆ ಹೇಳ್ತಾವ್, ಏನು ಹೇಳಿಸ.
ಊರಾಚೆ ಸ್ವರ್ಗನೇ ಕಾಯುತ್ತೈತೆ ಅಂತ ಅನಿಸ್ತೈತೆ ನಮ್ಗೆ ಈಗ.
ಚಳಿ ಬೇರೆ ಆಯ್ತಾಯ್ತಂತೆ ಗೈಸ್.
ಅಯ್ಯೋ ಕೋಲ್ಡು
ಸಕ್ಕತ್ತಾಗೈತೆ ವೆದರ್ ಮಾತ್ರ. ನೋಡಿ ಎಷ್ಟು ಮಸ್ತಾಗಿ ಬರ್ತದೆ, ತೋರಿಸ್ತೇನೆ ನೋಡಿ.
ಇಲ್ಲ ಲೈಟ್ ಅಣ್ಣ, ಎಷ್ಟು ನೋಡಿ.
ಮುಖ್ಯವಾಗಿ ನಾವು ಯಾಕೆ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ ಇವತ್ತು ಅಂತ ಹೇಳಿದ್ರೆ, ನಾಳೆ RCB versus CSK match ಇದೆ. ಸೊ ಆ ಮ್ಯಾಚ್ಗೋಸ್ಕರ ನಮ್ಮ ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊಳ್ಳೋಣ ಅಂತ ಬಂದಿದ್ದೀವಿ. RCBನ ಗೆಲ್ಸಮ್ಮ ಅಂತ ಹೇಳಿ ಒಂದು ಚಿಕ್ಕ ಹರಕೆ ಹೊತ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಯಾಕಂದರೆ ನಾಳೆ RCB ಗೆದ್ದುಬಿಟ್ರೆ, ಯಾಕಂದರೆ ಎಲ್ಲ ಮ್ಯಾಚ್ ಹೋಗಿ ಗೆಲ್ಸ್ಕೊಂಡ್ಬಂದಿದ್ದೀನಿ, ನಾಳೆನೂ ಹೋಗ್ತಾ ಇದ್ದೀನಿ. ನಾಳೆನೂ ಹೋಗಿ ಹೆಂಗಾದ್ರೂ ಮಾಡಿ ಗೆಲ್ಸ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತೈತೆ ನಂಗಂತೂ. ಅದಕ್ಕೋಸ್ಕರ ನಾನು ಈ ದೇವಸ್ಥಾನಕ್ಕೆ ಬಂದಿರುವಂಥದ್ದು.
ಕಾಮಿಡಿ
ಈ ನನ್ನ ಮಗನ ಕನ್ನಡನೂ ಬರಲ್ಲ, ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ ಅಂತ ಅವನು. ಆಹಾ, ಯಾರು ಉಗಿಯಲ್ಲ ನನಗೆ, ಲೇ ಮಕ್ಕೆ ಲೇ ಎತ್ತು ಕನ್ನಡ ಬರಲ್ಲ ಅಂತ.
ನಾನು ಹಾಕಿದೆ ಹಣ್ಣು ಕಾಯಿ RCB ಎಲ್ಲ ಹೇಳ್ಕೊಟ.
ಗೈಸ್, ಇವ್ನು ಕನ್ನಡ ಯಾಕೆ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾನೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾವು ಒಂದು ಕಂಟೆಂಟ್ನ ಪ್ಲ್ಯಾನ್ ಮಾಡಿದೆ ರೀಲ್ಸ್ ಮಾಡೋದಕ್ಕೋಸ್ಕರ. ಸೊ ಅದಕ್ಕಾಗಿ ಅವ್ನು ಕನ್ನಡ ಪ್ರಾಕ್ಟೀಸ್ ಮಾಡ್ಕೋತಾವನೆ. ನಾನು ಹೇಳಿದೆ ಬಿಡೋ ನಾನು ಬರಿತೀನಿ ಅಂತ. ಸೊ ಕಂಟೆಂಟ್ ಏನಂತ ಹೇಳಿದ್ರೆ ರೀಲ್ಸ್ಗೆ ನಾನು ಇವಾಗ ರೀಲ್ಸ್ ಮಾಡ್ತಾ ಇರೋದು ಹೂ ಹಣ್ಣು ಕಾಯಿ, ನಮ್ಮ RCBನ ಕಾಪಾಡು ತಾಯಿ, ಮಳೆರಾಯ ಮ್ಯಾಚ್ ಮುಗಿಯೋವರೆಗೂ ಕಾಯಿ, ಎಲ್ಲರೂ ಸೇರಿ ಹೇಳೋಣ CSKಗೆ ಬಾಯಿ. ಇದೇ ಕಂಟೆಂಟು. ಸೊ ಇದನ್ನು ಮಾಡಿ ಒಂದು ಕಾಯಿ ಹೊಡೆದು ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗಿದ್ದಾರೆ. ಫುಲ್ಲು ಫಾಗ್ ಆಗಿಬಿಟ್ಟಿದೆ ಗೈಸ್ ನೋಡಿ, ಫುಲ್ಲು. ಸೊ ಇವಾಗ ಇದನ್ನು ಒಂದು ಪೇಪರಲ್ಲಿ ಬರ್ದು ಪೂಜೆ ಸಾಮಾನಲ್ಲಿ ಇಟ್ಕೊಂಡು ಹೋಗಿ ಪೂಜೆ ಮಾಡ್ಸೋಣ ಕೇಳಿಕೊಂಡು, ಆ್ಯಂಡ್ ಒಂದು ಹೇಳ್ದಲ್ಲ ತಾಯಿ ಆಶೀರ್ವಾದ ತೊಗೊಂಬರೋಣ.
ಚಾಮುಂಡಿ ತಾಯಿ
ಪೂಜೆ ಸಾಮಾನು ತೊಗೊಬಂದಿದ್ದೀವಿ, ನಮ್ಮ ಪ್ರತಾಪ ಕೈಲಿ ಇಟ್ಕೊಂಡವನೆ. ಸೊ ಇವಾಗ ನಮ್ಮ ರೋಹನ್ ಹತ್ರ ನಾವು ಕುತ್ಕೊಂಡು ಬರ್ಸೋಣ. ಮಳೆ ಬರ್ತಾಯಿದೆ ಆಚೆ, ಅದಕ್ಕೋಸ್ಕರ ನಾವು ಕಾರೊಳಗಡೆ ಕುತ್ಕೊಂಡ್ವಿ. ಇವಾಗ ಬರೀತೇನೆ ಗೈಸ್. ಕೊನೆಗೂ ಬರೆದ್ವಿ ಅಂತೂ ಇಂತೂ ಕಷ್ಟಪಟ್ಟು.
ಒಂದ್ಸತಿ ಝೂಮ್ ಆಗ್ತೀನಿ ಅಂತ ಹೇಳು.
ನೋಡಿ, ಹೂ ಹಣ್ಣು ಕಾಯಿ, ನಮ್ಮ RCBನ ಕಾಪಾಡು ತಾಯಿ, ಮಳೆರಾಯ ಮ್ಯಾಚ್ ಮುಗಿಯೋ ತನಕ ಕಾಯಿ, ಎಲ್ಲರೂ ಹೇಳೋಣ CSKಗೆ ಟಾಟಾ ಬಾಯಿ. ಹೆಂಗೆ
ಜೈ
ಗೈಸ್, ಪೂಜೆ ಸಾಮಾನು ರೆಡಿ ಐತೆ, ನಾವು ಬರ್ದಿಟ್ಟಿದ್ದೀವಲ್ಲ ನೋಡಿ. ದೇವಸ್ಥಾನ ಮುಂದೆ ನಿಂತಿದ್ದೀವಿ. ಸೊ ದೇವಸ್ಥಾನ ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಇವಾಗ ನಾನು ನಮ್ಮ ಹುಡುಗರ ಹತ್ರ ಹೋಗ್ಬಿಟ್ಟು, ನಾನು ಇವಾಗ ಬ್ಲ್ಯಾಕ್ ಶರ್ಟ್ ಹಾಕೊಂಡ್ಬಂದ್ಬಿಟ್ಟಿದ್ದೀನಿ. ಈವೆಂಟಿಂದ ಬಂದವನು ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ನಲ್ಲ, ಸೊ ಅದಕ್ಕೋಸ್ಕರ ಬ್ಲ್ಯಾಕ್ ಶರ್ಟ್ ಹಾಕೊಂಡ್ಬಂದ್ಬಿಟ್ಟಿದ್ದೀನಿ. ಇವಾಗ RCB T ಶರ್ಟ್ನ ಹೇಳಿದ್ದೀನಿ ನಮ್ಮ ಫ್ರೆಂಡ್ಗೆ ತರಕ್ಕೆ. ಸೊ RCB T shirt ತೊಗೊಂಬಂದ್ರೆ RCB T shirt ಹಾಕೊಂಡು ಆಮೇಲೆ ಪೂಜೆಗೆ ಹೋಗೋಣ ಅಂತ. ಬನ್ನಿ ಗೈಸ್. ದೇವ್ರಾಣೆ ಕಾಯಕ್ಕೆ ಮಾತ್ರ ಆಗಲ್ಲ, ನನ್ನ ಲೈಫಲ್ಲಿ ಇಷ್ಟೆಲ್ಲ ಕಾಯ್ದೇ ಇಲ್ಲ. ಯಪ್ಪ, 1 ಅವರ್ ಆಗೋಯ್ತು, 1.5 ಅವರ್ ಆಯಿತು. ಮಳೆ ಬೇರೆ ಬನೀತಾ ಇದೆ. ನಮ್ಮ ಹುಡುಗರೆಲ್ಲ ನಿಂತಿದ್ದೀವಿ. ನಮ್ಮ ಮುಷ್ಯ ಪ್ರತಾಪಣ್ಣ ಗ್ಯಾಪಲ್ಲಿ ಒಂದ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋಗವನೆ. ಬರಲಿ ಅವನು, ಕರ್ಕೊಂಡು ಒಳಗಡೆ ಹೋಗೋಣ. ನಾನು RCB T ಶರ್ಟೇ ಇನ್ನೂ ಬಂದಿಲ್ಲ ಗೈಸ್. ಶರ್ಟ್ ಇಷ್ಟೋ ತನಕ ಕಾಯ್ದಿದ್ದಕ್ಕೂ ಪರ್ಫೆಕ್ಟ್ ಟಿ ಶರ್ಟ್ನ, ಪರ್ಫೆಕ್ಟ್ ಸೈಜ್ನ ಟಿ ಶರ್ಟ್ ತೊಗೊಂಬಂದವ್ರೆ. ಯಾವ ಕಡೆಯಿಂದ ಹೋಗ್ಬೇಕಪ್ಪ? ದರ್ಶನ ಅಂತೂ ಬೇಕು ಬೇಕಾಗುತ್ತೆ. ಮಳೆ ಬೇರೆ ಬರ್ತಾ ಇದೆ. ನಾವೊಂದು ರೀಲ್ಸ್ ಮಾಡ್ಬೇಕಂತ ಏನು ಅನ್ಕೊಂಡಿದ್ವಿ, ಆ ಕಂಟೆಂಟ್ ಮಾಡಿಬಿಟ್ರೆ ಸಾಕು. ನೋಡೋಣ ಬನ್ನಿ. ನೋಡಿ ಖಾಲಿ ಇದೆ as of now. Guys, first time ದೇವಸ್ಥಾನದಲ್ಲಿ ವ್ಲಾಗ್ ಮಾಡ್ತಾ ಇರೋದು ಚಾಮುಂಡಿ ಬೆಟ್ಟದಲ್ಲಿ. ಆದರೂ ಒಂದು ಸ್ವಲ್ಪ ನರ್ವಸ್ನೆಸ್ನೆಲ್ಲ ಬಿಟ್ಟು ಮಾಡ್ತಾ ಇದ್ದೀನಿ. ಬನ್ನಿ, ಜೈ RCB.
ಅಮ್ಮ ಚಾಮುಂಡಿ ಬೆಟ್ಟಕ್ಕೆ ಬಂದೆ.
ಹೇಳು ನೀನು ಹೇಳು. ಇವ್ನಿಗೆ ಎರಡು ಪೆಗ್ ಹಾಕ್ಸಿದ್ರೆ ಹೇಳ್ತಾನೆ. ಗೈಸ್, ಸಿಕ್ಕಾಪಟ್ಟೆ ರಶ್ ಗೈಸ್. ಯಪ್ಪ, ಏನು ಮಾಡ್ತೀರಿ ಶುಕ್ರವಾರ. ನಮ್ಮ ಬಾಯ್ಸ್ ಎಲ್ಲ ಸೇರ್ಕೊಂಡು ಅಷ್ಟೊತ್ತಿನ ಉರ್ಸ್ತಾವ್ರೆ. ಹೋಗಿ ಬರೋರ್ಗೆಲ್ಲ ಪಕ್ಕದಲ್ಲಿರೋ ಹುಡುಗಿರ್ಗೆಲ್ಲ ಚುಡಾಯಿಸ್ತವ್ರೆ ನೋಡಿ. ಅವನೇ ಅವನೇ ಮ್ಯಾಡಿ ಎಲ್ಲ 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 ಹುಡುಗಿರ್ಗೂ ಚುಡಾಯಿಸ್ತವನೆ.
ಆ ಪಾಪು ಇವ್ ಸಬ್ಸ್ಕ್ರೈಬರ್ ಅಂತ ಫೋರ್ಸ್ ಮಾಡ್ಕೊಂಡು
ಲೋಫರ್ ನನ್ನ ಮಗನೇ, ಕೆರ ಕಿತ್ತೋಗಂಗ್ ಹೊಡಿತೀನಿ ನಿನಗೆ ನನ್ನ ಮಗನೇ, ಇರಬಾ.
ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಇವಾಗ ಏನಂದ್ರೆ ಸೀನು ಎಲ್ಲ ಒಟ್ಟಿಗೆ 3 2 1 ಅಂತೀವಿ, ಜೈ RCB ಅಂತ ಜೋರಾಗಿ ಹೇಳ್ಬಿಡೋಣ ಅಂತ ಪ್ಲಾನ್ ಹಾಕೊಂಡಿದ್ವಿ. ಯಾಕ್ರಿ ವಾ, ನೀವೇನ್ ಅನ್ಕೊಂಡ್ರಿ? ಸುಮ್ಮನೆ ಇರ್ರಿ. ನಾವ ಇನ್ನೇನ್ ಬಂದ್ ನಾಳೆ ಮ್ಯಾಚ್ ಇರೋದಕ್ಕೆ ದೇವಸ್ಥಾನಕ್ಕೆ ಬಂದಿರೋದು ನೀವು ನೋಡ್ರಿ. ನಿಮ್ಗೆ ನಮ್ ನೂರಾರು ನೂರಾರು ಕಷ್ಟಗಳಿದ್ರು ನಮ್ಗಿರೋದು ಒಂದೇ ಕಷ್ಟ, ನಾಳೆ ಪರಿಹಾರ ಆಗ್ಬೇಕಾಗಿರೋದು ಅದು ನಮ್ಮ RCBಯ ಗೆಲುವು. ರೆಡಿ ನಮಗ ಹೇಳ್ತೇನೆ ಸಿಜಾ, ಯಾರಾದ್ರೂ ಮಧ್ಯದಲ್ಲಿ ಕೈ ಕೊಟ್ರೆ ದೊಡ್ಡ ದೊಡ್ಡ ಡ್ಯಾಶ್ ನನ್ನ ಮಕ್ಕಳವರು.
ನಾನು ಹೇಳ್ತೀನಿ, ಆಮೇಲೆ ನೀವು ನಂಗೆ ತೆಗ್ದಾಕಿದ್ರೆ ನನ್ನ ಮಕ್ಳ ನನ್ ಚಾನಲ್ ಹಾಕಿ.
ಇಲ್ಲ ಇಲ್ಲ ಗುರು, ರೆಡಿನಾ? ರೆಡಿ ರೆಡಿ 3 2 ರೇ ಇರೋ, ರೆಡಿ 3 2 1 ಟೇಕ್. ಜೈ RCB.
ಯಾರು ಅವನು? ಏನಾಯ್ತು?
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನ.
ಒಳ್ಳೇದಾಗ. ಹಾ ಮಾಡಿದೀವಿ ಎಲ್ಲ ನೋಡಿ, ಓದಿ. ಗೈಸ್, ನಮ್ಮ ಬಾಯ್ಸ್ ಎಲ್ಲ ಹೋಗಿ ತೀರ್ಥ ಇಸ್ಕೊಂಡು ಆಶೀರ್ವಾದ ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ. ಇರಿ ಇರಿ, ಏನೇನು ಬೈ? ಇನ್ನ ನಾಳೆ ಗೆಲ್ಬೇಕಲ್ಲ, ನಾನೆಲ್ಲ ಗುಂಡೋಡ್ಸ್ಕೊತೀನಿ ಅಂತ ಹೇಳಿರೋನು. ಅದೇ ಹೊಡೆದೇ ಹೊಡಿಲೇಬೇಕು. ಆವಾಗ ನಾವು ಹೇಳ್, ನೀವು ಏನಾದರೂ ಬಂದರೆ ಸಿಗಿ ಬನ್ನಿ. ಮಳೆ ಬರ್ತಾ ಇದೆ. ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು. ಪುರೋಹಿತರನ್ನು ಕೂಡ ನಾನು ಏನಪ್ಪ ಇದು ಅಂತ ಕೇಳಿದ್ರು. ನಾನು ಹೇಳಿದೆ, ಸರ್ ನಾಳೆ RCB match ಇದೆ, ದಯವಿಟ್ಟು ಗೆಲ್ಲಬೇಕು, ಅದರಲ್ಲೇ ಒಂದು ಅರ್ಚನೆ ಮಾಡಿ ಅಂತ ಅರ್ಚನೆ ಮಾಡಿಕೊಟ್ರು. ಆ್ಯಂಡ್ ಇನ್ನೊಂದೇನೆಂದರೆ, ನಾವಲ್ಲಿ ಯಾವುದೇ ಕಾರಣಕ್ಕೂ ಮೈಕ್ನ ಫೋನ್ನ ಯೂಸ್ ಮಾಡೋಕ್ಕಾಗಲ್ಲ ಒಳಗಡೆ, ಗರ್ಭಗುಡಿ ಒಳಗಡೆ. ಅದಕ್ಕೋಸ್ಕರ ನಾವೇನು ಶೂಟ್ ಮಾಡೋಕ್ಕಾಗಿಲ್ಲ ಅಲ್ಲಿ. ಗೈಸ್, ಚಾಮುಂಡಿ ತಾಯಿ ಹತ್ರ, ಆಂಜನೇಯನ ಹತ್ರ, ಎಲ್ಲರ ಹತ್ರ ಮಾಡಿಸ್ಕೊಂಡ್ಬಂದ್ವಿ. ಇನ್ನು ಗಣೇಶ ಒಂದೊಬ್ರವ್ರೆ ಇಲ್ಲಿ, ನಮ್ಮ ಬಾಸ್ ಆಚೆ, ಅವ್ರನ್ನ ಒಂದ್ಸರಿ ಮಾತಾಡ್ಸ್ಕೊಂಡು ಅವ್ರಿಗೊಂದ್ಸರಿ ವಿಸಿಟ್ ಹಾಕ್ಬಿಟ್ಟು ಅವ್ರ ಕೈಲಿ ಒಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬಿಡೋಣ ಬನ್ನಿ. ಇದಕ್ಕೊಂದು ಒಳ್ಳೆ ಅರ್ಚನೆ ಮಾಡ್ಕೊಡಿ, ನಾಳೆ RCB ಗೆಲ್ಲಬೇಕು. I mean ಅರ್ಚನೆ ಅಂದರೆ ಪೂಜೆ. Thank you. ನಾಳೆ RCB ಗೆಲ್ಲಬೇಕು. ಗೈಸ್, ಅಂತೂ ಇಂತೂ ಫೈನಲಿ ಆಯ್ತು. ನಮ್ಮ RCB fans ಇನ್ನೊಬ್ರು ಸ್ವಲ್ಪ ಜನ ಇಲ್ಲಿ ಸಿಕ್ಕಿದ್ರು. ಇವಾಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಪೂಜೆನೂ ತುಂಬಾ ಚೆನ್ನಾಗಾಯ್ತು, ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು, ಎಲ್ಲ ಕೇಳ್ಕೊಂಡಿದ್ದಾಯ್ತು. ಇನ್ನೊಂದ್ ಸ್ವಲ್ಪ ಕೆಲಸಗಳು ಕಾರ್ಯಗಳು ಮಾತ್ರ ಬಾಕಿ ಇದೆ. ಇನ್ನೊಂದು ದೃಷ್ಟಿ ತೆಗ್ದು ನಮ್ಮ RCBಗೆ ಒಂದು ಕಾಯಿ ಹೊಡೆದ್ಬಿಡೋದು. ಆಮೇಲೆ ನಾವು ಒಂದ್ ಏನ್ ಬರ್ದಿದೀವಿ ಅಂತ ನಾವೆಲ್ಲರೂ ಸೇರ್ಕೊಂಡು ಜೋರಾಗಿ ಹೇಳೋಣ ಅಂತ ಅನ್ಕೊಂಡಿದೀವಿ. ಹೂ ಹಣ್ಣು ಕಾಯಿ ನಮ್ಮ RCBನ ಕಾಪಾಡು ತಾಯಿ, ಮಳೆರಾಯ ನಾಳೆ ಮ್ಯಾಚ್ ಮುಗಿಯೋವರೆಗೂ ಕಾಯಿ. ಇವನ್ ಯಾರೋ ಆರ ಹೊಡಿತಾವ್ ಬರಪ್ಪ.
ಸೈಡ್ಗೆ ಹೋಗ್ ಸಾಯಿ.
ಹೂ ಹಣ್ಣು ಕಾಯಿ ನಮ್ಮ RCBನ ಕಾಪಾಡು ತಾಯಿ, ಮಳೆರಾಯ ನಾಳೆ ಮ್ಯಾಚ್ ನಿಲ್ಲೋವರೆಗೂ ಕಾಯಿ. ಆಮೇಲೆ ಎಲ್ಲರೂ ಸೇರಿ ಹೇಳೋಣ CSK Tata
ಜೈ RCB.
ಜೈ RCB. ಅಣ್ಣ ಕರ್ಪೂರ ಹಾಕೋಣ.
ಎಷ್ಟು ಕರ್ಪೂರ ಕೊಡ್ತೀರ? ಎಷ್ಟು ಕರ್ಪೂರ ಕೊಡ್ತೀರಂದ್ರೆ ದಗ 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 ತುರಿಬೇಕು. ನಾಳೆ CSK ಎಲ್ಲ ಉರ್ದೋಗ್ಬೇಕು.
कैसा लगा मेरा मजाक?
ಹೆಂಗೆಂಗೋ ಡೈಲಾಗ್ ಹೊಡಿತಾರೆ ಅಣ್ಣ. ನೋಡಿ ಉರ್ಸ್ತೀವಿ ನಾಳೆ ಗೆದ್ಬಿಟ್ರೆ ಅಷ್ಟೇ ಕತೆ ಅವ್ರದ್ದು ಮುಗೀತು. ಅಣ್ಣ ಕರ್ಪೂರ, ಓ ಒಳಗಡೆ ಇಟ್ಬಿಟ್ಟವ್ರೆ, ಮಳೆ ಬರ್ತಾ ಇದೆ ಕರ್ಪೂರ ಅಂತ. ಗೈಸ್ ತುಂಬಾ ಅಂದ್ರೆ ತುಂಬಾ ಮಳೆ ಬಂದು ಎಲ್ಲ ಒದ್ದೆ ಆಗ್ಬಿಟ್ಟಿದೀವಿ. ಬನ್ನಿ ನೋಡೋಣ. 50 ರೂಪಾಯಿ ಕರ್ಪೂರ ತಗೊಬರ್ಕೊಂಬಂದ್ ಗೈಸ್. ಇವನು ಅಷ್ಟೇನಾ 50 ರೂಪಾಯಿಗೆ?
ಉರ್ಸ್ಬೇಕು ಅಂತ ಹೇಳೋರಲ್ಲ, ಉರ್ಸುವ ದಗ ದಗ ಅಂತ ಉರ್ಸುವ.
5 ರೂಪಾಯಿಗೆ ಇರ್ಬೇಕು.
5 ರೂಪಾಯಿ ಹೌದಾ?
10 ರೂಪಾಯಿ ಒಂದು, 5 ರೂಪಾಯಿ ಒಂದಿದು.
ಸರಿ ಬಿಡು, ಕರ್ಪೂರದ ರೇಟ್ ಇಷ್ಟೊಂದು ಆಯ್ತಾ?
ನಿಮ್ಮೂರಲ್ಲೂ ಎಷ್ಟಿರ್ಬೋದು ಫ್ರೆಂಡ್ಸ್, ಕಮೆಂಟ್ ಮಾಡಿ.
ಏ ಮಗ ಬಾರೋ ಬಾರೋ, ಏನೋ ನೀನು?
ಗೈಸ್ ಫೈನಲ್ ಆಗಿ ನಾವು RCBಗೆ ಒಂದು ದೃಷ್ಟಿ ತೆಗಿತಾ ಇದ್ದೀವಿ, ಅದು ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ತಾಯಿ ಮುಂದೆ. ಸೊ ಇವಾಗ ಏನಂತ ಹೇಳಿದ್ರೆ ಲಾಸ್ಟ್ ಒಂದು ದೃಷ್ಟಿ ತೆಗೆದು ನಮ್ಮ RCB ನಾಳೆ ಗೆಲ್ಲೇಬೇಕು CSK ಮೇಲೆ ಅನ್ನೋದು ನಮ್ಮ ಇದು.
ಅಣ್ಣ ಕೈ ಕೈ ಬರ್ಸ್ಬಿಡಿ ಆಮೇಲೆ.
RCB ಕರ್ನಾಟಕದ ಆಸ್ತಿ, ನಾಳೆ CS tag ಮಾಡು ತಕ್ಕ ಶಾಸ್ತಿ.
ಮುಂದೆ ತೋರ್ಸೋಣ, ಮುಂದೆ.
ಜೈ RCB. ಅಂತೂ ಇಂತೂ ದರ್ಶನ ಮುಗಿಸಿ ಈಡ್ಗ ಹೊಡೆದೆ ದೃಷ್ಟಿ ತೆಗ್ದು ಎಲ್ಲ ಮಾಡ್ಕೊಂಡು ವಾಪಸ್ಸು ಏನಾದ್ರು ತಿನ್ನೋಣ ಅಂತ ಹೋಗ್ತಾ ಇದೀವಿ. ನಮ್ಮ ಹುಡುಗರೆಲ್ಲ ಫುಲ್ಲು ಮಳೇಲಿ ನೆಂದೋಗ್ಬಿಟ್ಟಿದ್ವಿ, ಸ್ವಲ್ಪ ಜಾಸ್ತಿನೇ ರೊಚ್ಚಿಗೆದ್ದಿದ್ದೀವಿ.
ರೊಚ್ಚಿ ಗೆದ್ದಿದ್ದೀವಿ.
ಆಮೇಲೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಫನ್ ಮಾಡೋಣ. ಸೊ ಇವಾಗ ಹೋಗಿ ಒಂದು ಸ್ವಲ್ಪ ಏನಾದರೂ ಹೊಟ್ಟೆಗೆ ಹಾಕೊಂಡು ಆಮೇಲೆ ಮುಂದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ ಬನ್ನಿ.
ಏನ್ ತಿನ್ಬೇಕು ಸಜೆಸ್ಟ್ ಮಾಡಕ್ ಹೇಳು, ಇದು ಲೈವ್ ಅಲ್ಲ.
ಎಲ್ಲಿ ತಿನ್ನು ಅಂತ ಕಮೆಂಟ್ ಹಾಕ್ತಾರೆ.
ಏ ಸುಮ್ಮನೆಪ್ಪ, ಊಟ ಮಾಡೋ ಅಸಹ್ಯ, ಆ ಥರ ಎಲ್ಲ ಮಾತಾಡ್ಬಾರ್ದು ಅಂತಂತೆ. ಎಯ್ಯೇ ಜೋಗೋ.
ಓ ನಮ್ಮ ಫ್ರೆಂಡ್ ಒಬ್ರು ಇಲ್ಲಿದ್ರು, ವೈಟ್ ಟೀಕ್ ಅಂತೆ. ಸೊ ಈ ಲೊಕೇಶನ್ಗೆ ಬಂದಿದ್ದೀವಿ. ಈ ಲೊಕೇಶನ್ಗೆ ಬಂದು ನಾವು ಇವಾಗ ಏನಾದ್ರು ತಿನ್ಕೊಂಡು ಕುಡ್ಕೊಂಡು ಮಜಾ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಆ ಥರ ಅಲ್ಲ, ತಿನ್ಕೊಂಡು ಕುಡ್ಕೊಂಡು ಅಂದರೆ ಕಾಫಿ ಟೀನ. ಬನ್ನಿ ಹೋಗೋಣ. ನಮ್ಮ ಬಾಯ್ಸ್ ಅಂತೂ ಫುಲ್ಲು ಜೋಶಲ್ಲವ್ರೆ, ಏನೇನೋ ಮಾತಾಡ್ತವ್ರೆ, ಅವ್ರನ್ನ ಹಿಡಿಯೋಕ್ಕೆ ಆಯ್ತಾ ಇಲ್ಲ, ಆ ರೇಂಜಲ್ಲಿ ಮಾತಾಡ್ತವ್ರೆ.
ಕುಡ್ತಾ ಬೇವರ್ಸಿ
ಗೈಸ್ ಯಾವುದೋ ಬ್ರೆಡ್ಡು ಬನ್ನು ತಿನ್ನಕ್ಕೆ ಬಂದ್ವಿ.
ಇದು ನನ್ನ ಸೊ ₹1000 1000 ರೂಪಾಯಿಗೆ ಈ ಬಿಲ್ ಕಟ್ಟಕ್ ನಾವ್ ಇವಾಗ EMI ಹಾಕ್ಸ್ಕೊಂತ ಇದೀವಿ.
ಬ್ರೆಡ್ಡು ಬನ್ನು ತಿನ್ಬಿಟ್ಟು ಬಿಲ್ ನೋಡಿ ಗೈಸ್, 2,500 ಬಿಲ್ ಹಾಕ್ಬಿಟ್ಟವ್ರು ಮಗ. ಗೈಸ್ ಫೈನಲ್ ಆಗಿ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದಿದ ತಕ್ಷಣನೇ ನಮ್ಮ ಲವ್ ಬರ್ಡ್ಸ್ ಬಂದಿದ್ದಾರೆ. ಮಗ್ನೆ ಬೈಲಿ, ಹಾಯ್ ಮಗ್ನೆ, ಓನು ಮಗ್ನೆ, ಕುಚು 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 ಕುಚು. ರಾಕ್ಸಿ ನೋಡಿ ಇಲ್ಲೊಂದು ಇಲ್ಲೊಂದು. ನಮ್ಮ ಮನೆಗೆ ಹೋಗಿ ಊಟ ಮಾಡಿಕೊಂಡು ವಾಪಸ್ಸು ಬೆಂಗಳೂರಿಗೆ ಬಂದ್ವಿ. ಇವಾಗ ವ್ಲಾಗ್ ಎಂಡ್ ಮಾಡೋ ಟೈಮ್ ಆಯಿತು. ನನಗೆ ತುಂಬ ಖುಷಿಯಾಗಿದ್ದ ಮೂಮೆಂಟು, ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ನಮ್ಮ RCB ಪರವಾಗಿ ಕೇಳ್ಕೊಂಬಂದಿದ್ದೆ ಖುಷಿಯಾಗಿದ್ದು. ಅದೇ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಈ ಸರಿ ಏನಾದರೂ RCB ಗೆದ್ಬಿಟ್ರೆ ನಾಳೆ ನನಗೆ ಸಾಕು ಅಷ್ಟೇ. ನಾಳೆ ನಮಗೆ ಮೇಯ್ನ್ ನಾಳೆ ಗೆದ್ಬಿಡ್ಬೇಕು, CSK ಮೇಲೆ ಗೆದ್ಬಿಡ್ಬೇಕು ಅಷ್ಟು ಸಾಕು. ಗೆದ್ದರೆ ನನ್ನಷ್ಟು ಖುಷಿ ಪಡೋನು ಯಾರೂ ಇರಲ್ವೇನೋ. ಆಮೇಲೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ವ್ಲಾಗ್ ಇಷ್ಟ ಆಗಿದ್ರೆ ನಿಮಗೆ ಗೊತ್ತಿರಬೇಕು ಏನು ಮಾಡಬೇಕು ಅಂತ. ನೆಕ್ಸ್ಟ್ ಸೂಪರ್ ಎಕ್ಸೈಟೆಡ್ ವ್ಲಾಗಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ನಿಮ್ಮ ಮನೆ ಮಗ Sujeeth Gowdru signing off. Good night, take care, bye.